ಪ್ರಿಯ ವೀಕ್ಷಕರೇ, ಅಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಆಲ್ದೂರ್ ಗ್ರಾಮ ಪಂಚಾಯತಿಯ BH ವಾರ್ಡ್ನಲ್ಲಿ ಇತ್ತೀಚೆಗೆ ಅಂದರೆ ಒಂದು 6-7 ತಿಂಗಳ ಹಿಂದೆ ಒಂದು ಚುನಾವಣೆ ನಡೀತು, ಮರು ಚುನಾವಣೆ. ಆ ಚುನಾವಣೆಯಲ್ಲಿ ಆರಿಫ್ ಎಂಬ ಒಬ್ಬ ಅಭ್ಯರ್ಥಿ ಸ್ಪರ್ಧೆ ಮಾಡಿದ್ರು. ಈ 5 ತಿಂಗಳ ಅವಧಿಯಲ್ಲಿ ಅವರ ವಾರ್ಡಿನಲ್ಲಿ ಯಾವ್ಯಾವ ರೀತಿಯ ಕಾಮಗಾರಿ ನಡೆದಿದೆ, ಜನಗಳಿಗೆ ಭರವಸೆ ಕೊಟ್ಟು ಮತ ಪಡೆದು ಏನು ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಹಾಗೆ ಸುತ್ತಾ ಇದ್ದಾರಾ ಅನ್ನೋದನ್ನ ನಾವೊಂದು ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಆಲ್ದೂರಿನ BH ವಾರ್ಡ್ನ ಏನು ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಆರಿಫ್ ಅವರು, ಅವ್ರು ನಮ್ಮೊಂದಿದ್ದಾರೆ. ಅವರೊಂದಿಗೆ ನಾವು ಒಂದು ಸಣ್ಣ ಮಾತುಕತೆ ಮಾಡ್ತಾ ಇದ್ದೀವಿ. BH ರಸ್ತೆಯಲ್ಲಿ ನೀವು ಹೊಸದಾಗಿ ಎಲೆಕ್ಟ್ ಆಗಿದ್ದೀರಿ. ಈ ಒಂದು 5 ತಿಂಗಳ ಅವಧಿಯಲ್ಲಿ ನಿಮ್ಮ ಏನು ಕೆಲಸ ಕಾರ್ಯಗಳು ನಡೀತಾ ಇದೆ ಅಥವಾ ನಿಮ್ಮ ಅನುಭವ ಹೇಗಿದೆ, ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿ.
ಈಗ ಏನು 5 ತಿಂಗಳಿಂದ ನಾವು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೀವಿ. ಜನಗಳು ನಮಗೆ ಮತ ಕೊಟ್ಟಿದ್ದಾರೆ, ಅತಿ ಹೆಚ್ಚು ಮತಗಳಿಂದ ನಮಗೆ ಆಯ್ಕೆ ಮಾಡಿ ಬಂದಿದ್ದಾರೆ. ಇದರಲ್ಲಿ ವರ್ಗ 1 ಅಂತ ಹೇಳಿ ನಮಗೆ 1 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಆ ದುಡ್ಡಲ್ಲಿ ನಾವು BH ರಸ್ತೆಯ ಅವಳಿ 2 ವಾರ್ಡಿನ ಒಂದು ಏರಿಯಾಕ್ಕೆ ನಾವು ಇಟ್ಟಿದ್ದೀವಿ ಅಮೌಂಟು. ಅದರಲ್ಲಿ 15 ವರ್ಷಗಳಿಂದ ಯಾವ ಮೆಂಬರ್ ಕೂಡ ಅಲ್ಲಿ ಯಾಕೆ ಚುನಾಯಿತ ಅಭ್ಯರ್ಥಿಗಳು ಇದ್ರಲ್ಲ, ಅವ್ರು ಯಾರೂ ಕೂಡ ಅಲ್ಲಿ ತಲೆ ಹಾಕ್ತಾ ಇರಲಿಲ್ಲ. ಕೇವಲ ಮೇನ್ ರೋಡ್ ಏನೇನು ಕಾಣ್ತಾ ಇದೆ ಅಲ್ಲಿ ಮಾತ್ರ ಅವ್ರು ಕೆಲಸ ಮಾಡ್ತಾಯಿದ್ರು. ಈಗ ಆ ಬೀದಿಯಲ್ಲಿ ನಾವು ಕೆಲಸ ಮಾಡೋಕೆ ಕೈ ಹಾಕಿದ್ದೀವಿ. ಮತ್ತು ಲೇಔಟ್ಗಳು ಕೂಡ ಕಟ್ಕೊಂಡಿದ್ದಾರೆ. ಅಲ್ಲಿ ಚರಂಡಿಗಳೆಲ್ಲ ಬ್ಲಾಕ್, ತುಂಬ ಬ್ಲಾಕ್ ಇತ್ತು. ಎಲ್ಲ ನಾವು ಈಗ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದೀವಿ JCBಲಿ. ಈಗ ಅಸ್ಗರ್ ಸಾಬ್ರು ಮನೆಯಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ ಬಾಕ್ಸ್ ಚರಂಡಿ ಕೆಲಸ ಮಾಡೋದಕ್ಕೋಸ್ಕರ. ಅಲ್ಲಿಂದ JCBಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ತುಂಬ ಬ್ಲಾಕೇಜ್ ಆಗಿದ್ದಂಥ 15 ವರ್ಷದಿಂದ ಬ್ಲಾಕ್ ಆಗಿದ್ದ ಹಾಗೆ ಬಿದ್ದಿತ್ತು, ಅದನ್ನೆಲ್ಲ ನಾವು ಸರಿಪಡಿಸ್ತಾ ಇದ್ದೀವಿ ಇವಾಗ. ಈಗ ಸರಿಪಡಿಸ್ಕೊಂಡು ಹೋದಾಗ ಹೆಚ್ಚು ಕಡಿಮೆ ಒಂದು 400 ಅಡಿ ಹೆಚ್ಚು ಕಡಿಮೆ ಇದೆ ಆ ಲೇಔಟು. ಅಲ್ಲಿ ತನಕ ನಾವು ಬಿಡಿಸಿ ಕ್ಲಿಯರ್ ಮಾಡ್ತಾ ಇದ್ದೀವಿ.
ಆರಿಫ್ ಅವರೇ, ಈಗಾಗಲೇ ನೀವು ನಿಮ್ಮ ಏನು ಈ ಒಂದು ಸಣ್ಣ ಅವಧಿಯಲ್ಲಿ ಒಂದಿಷ್ಟು ಕೆಲಸ ಕಾರ್ಯಗಳ ಬಗ್ಗೆ ಹೇಳಿದ್ರಿ. ಇನ್ನು ನಿಮಗೆ ಉಳಿದಿರೋ ಅವಧಿ ಏನು 4ರಿಂದ ಅಥವಾ 5 ತಿಂಗಳು ಅವಧಿ ಇರ್ಬೋದು. ಆ ನಂತರ ಮತ್ತೊಂದು ಚುನಾವಣೆ ಬರ್ತದೆ. ಈ ಚುನಾವಣೆ ಒಳಗೆ ನಿಮಗಿರುವಂಥ ಈ ಒಂದು 4 ತಿಂಗಳ ಅವಧಿಯಲ್ಲಿ ನಿಮ್ಮ ಮುಂದಿನ ಏನು ಪ್ಲಾನ್ಗಳೇನಿದೆ, ಅಂದರೆ ನಿಮಗೆ ಮತ ನೀಡಿರುವಂಥ ಏನು ನಿಮ್ಮ ಮತದಾರರಿಗೆ ನೀವು ಯಾವ ರೀತಿ ನೀವು ಭರವಸೆಯನ್ನು ಕೊಟ್ಟಿದ್ರಿ, ನಾವು ಈ ಕೆಲಸ ಮಾಡ್ತೀವಿ ಅಂತ, ಇಷ್ಟವರೆಗೆ ಆಗಿದೆ. ಇನ್ನು ಮುಂದೆ ನಿಮ್ಮ ಏನು ಪ್ಲಾನ್ ಇದೆ, ಏನು ಕೆಲಸಗಳು ಬಾಕಿ ಇದೆ, ಅಲ್ಲಿ ಏನು ಕೆಲಸ ಮಾಡಬೇಕಾಗಿದೆ?
ಈಗ ಇರುವಂತಹ ಒಂದು 4 ತಿಂಗಳು 5 ತಿಂಗಳು ಸಮಯದಲ್ಲಿ ಈಗ ನಾವು ಈಗ ಆಲ್ರೆಡಿ ಏನು ಮಳೆ ನೀರು ಬಂದು ಕೊಚ್ಕೊಂಡು ಹೋಗ್ತಾ ಇದೆ. ಬಂದು ಆ ಚರಂಡಿಯಲ್ಲಿ ಹೋಗುವಾಗ ಆ ರಸ್ತೆಗಳೆಲ್ಲ ಅಗಲ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಬಾಕ್ಸ್ ಚರಂಡಿ ವ್ಯವಸ್ಥೆ ಎಲ್ಲ ನಾವು ಮಾಡ್ತಾ ಇದ್ದೀವಿ. ಅದು ಮೇನ್ 2 ಜಾಗದಲ್ಲಿ ನಾವು ಈಗ ಮಾಡ್ತಾ ಇದ್ದೀವಿ. ಒಂದು ಅಂಬೇಡ್ಕರ್ ಸರ್ಕಲ್ ಹತ್ರ ಮಾಡ್ತಾ ಇದ್ದೀವಿ ಒಂದು ರೋಡು, ಅಲ್ಲಿ ಒಳಗಡೆ ನೀರು ಹೋಗೋತ್ತಿಗೆ ಕ್ಲಿಯರ್ ಆಗಬೇಕು ಅಂತ ಹೇಳಿ. ಮತ್ತು ಇನ್ನೊಂದು ಪೊಲೀಸ್ ಪುಟ್ಟಣ್ಣ ಮತ್ತು ಜಾಫರ್ ಶರೀಫ್ ಅವರ ಮನೆ ಹತ್ರ ಕೂಡ ಬಾಕ್ಸ್ ಚರಂಡಿಯಲ್ಲಿ ಬ್ಲಾಕ್ ಆಗಿ ಎಲ್ಲ ನೀರೆಲ್ಲ ಮನೆ ಒಳಗಡೆ ಬರ್ತಾ ಇದೆ. ಅದನ್ನು ನಾವು ಸರಿಪಡಿಸ್ತಾ ಇದ್ದೀವಿ. ಮತ್ತು ಏನು ಪಂಚಾಯತಿಯಲ್ಲಿ ಬರುತ್ತೆ ಅನುದಾನ, ಅದರಲ್ಲಿ ನಾವು ಕೆಲಸ ಬೇರೆ ಬೇರೆ ಕೆಲಸಗಳು ಮನೆ ಇಟ್ಟಿದ್ದೀವಿ. ಏನಂತ ಹೇಳಿದರೆ ಚರಂಡಿಗಳು ಇದೆ, ಎಲ್ಲ ಚರಂಡಿಗಳು ಕ್ಲೀನ್ ಮಾಡಬೇಕು. ಮತ್ತು ಮಳ್ಳೂರಮ್ಮ ಕಟ್ಟೆಯಲ್ಲಿ ಕೂಡ ಬಾಕ್ಸ್ ಚರಂಡಿ ನಾವು ಇಟ್ಟಿದ್ದೀವಿ, ಅಲ್ಲಿ ಕ್ಲಿಯರ್ ಮಾಡಬೇಕು. ಮತ್ತು ಲೈಟಿಂಗ್ಸ್ ಎಲ್ಲ ಫೋಕಸ್ ಲೈಟ್ಗಳೆಲ್ಲ ಹಾಕ್ಸ್ಬೇಕು ಅನ್ನೋಂಥ ಪ್ಲಾನಿಂಗ್ ಇದೆ. ಮತ್ತು ಈ ನೀರಿನ ವ್ಯವಸ್ಥೆಗೋಸ್ಕರ ಈಗ JJM ಅವರು ಎಲ್ಲರೂ ಹಾಕ್ತಿದ್ದಾರೆ. ಮತ್ತು ಕೂಡ ಹೆಚ್ಚಿನ ಅವಕಾಶಕ್ಕೋಸ್ಕರ ಟ್ಯಾಂಕರ್ ಕೂಡ ನಾವು ಅಲ್ಲಲ್ಲಿ ಇಡಿಸ್ತಾ ಇದ್ದೀವಿ. ತಮಿಳ್ ಕಾಲೋನಿಯಲ್ಲಿ ನಾವು ಮತ್ತೆ ಬಾಕ್ಸ್ ಚರಂಡಿಗಳು ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ಬ್ಲಾಕೇಜ್ ತುಂಬ ಇತ್ತು. ಎರಡು ಸೈಡಲ್ಲಿ ಕ್ಲಿಯರ್ ಮಾಡಿಸಿ ಬಾಕ್ಸ್ ಚರಂಡಿಗಳು ನಿರ್ಮಾಣ ಮಾಡ್ತಾ ಇದ್ದೀವಿ. ಕ್ಲಿಯರ್ ಆಗಿ ನೀರು ಹರಿದು ಹೋಗಬೇಕು, ಎಲ್ಲೂ ಕೂಡ ಜಾಮ್ ಆಗಬಾರ್ದು ಮತ್ತು ಯಾವುದೇ ಸಮಸ್ಯೆ ಬರಬಾರ್ದು ಅವರಿಗೆ. ಆ ರೀತಿ ಎಲ್ಲ ಅಮೌಂಟ್ಗಳನ್ನು ಅಲ್ಲಿ ಇಡಿಸಿದ್ದೀವಿ ನಾವು ಈಗ. ಅದೇ ರೀತಿ ಈಗ ಪಂಚಾಯತಿಯಿಂದ ಏನು ಅನುದಾನ ಬರ್ತಾ ಇದೆ, ಆ ಅನುದಾನ ಅಲ್ಲಿ ಕೆಲಸ ಮಾಡಲಿಕ್ಕೆ ಸಾಕಾಗೋದಿಲ್ಲ. ಈಗ ಜಿಲ್ಲಾ ಪಂಚಾಯತಿಯಿಂದ ಮತ್ತು ತಾಲೂಕ್ ಪಂಚಾಯತಿಯಿಂದ ಮತ್ತು ನಮ್ಮ MLA Nayana Motamma ಅವರಿದ್ದಾರೆ, ಅವರು ಕೂಡ ನಮಗೆ ಸಹಕರಿಸಬೇಕು. ಸಹಕರಿಸಿದ್ರೆ ಈ ಏನು ವಾರ್ಡ್ಗಳಿದ್ದಾವೆ ಇದರಲ್ಲಿ ನಾವು ಸಾಕಷ್ಟು ಕೆಲಸಗಳು ಮಾಡ್ಬೋದು ಮತ್ತು ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ಬೋದು. ಪಂಚಾಯತಿಯಿಂದ ಬರುವಂಥ ಲಕ್ಷ 2 ಲಕ್ಷ ಅದ್ರ ಒಳಗಡೆ ಅದಕ್ಕೆ ಸೀಮಿತವಾಗಿ ಬರುತ್ತೆ. ನೀರಿಗೋಸ್ಕರ ಇಲ್ಲಿ ಇಡಬೇಕು, ಇಷ್ಟಕ್ಕೆ ಇಡಬೇಕು, ಮತ್ತು ಕ್ಲೀನಿಂಗಿಗೋಸ್ಕರ ಸಪ್ರೇಟ್ ಇಡಬೇಕು. ಹಾಗಾಗಿ ನಮಗೆ ಏನು ನಮ್ಮ ಇವರು ಶಾಸಕರಿದ್ದಾರೆ, ಶಾಸಕರಿಂದ ಅನುದಾನಗಳು ಬಿಡುಗಡೆ ಆಗಬೇಕು. ಬಿಡುಗಡೆ ಆದರೆ ನಾವು ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸ್ಬೋದು.
ವೀಕ್ಷಕರೇ, ಇದಿಷ್ಟಾಗಿರುತ್ತೆ ನಮ್ಮ ಆಲ್ದೂರ್ ಗ್ರಾಮ ಪಂಚಾಯತಿ ಏನು BH ವಾರ್ಡಿನ ಏನು ಸದಸ್ಯರಾದ ಆರೀಫ್ ಹುಸೇನ್ ರವರ ಮಾತುಗಳು. ಅಂದ್ರೆ ಇವರ ಅಭಿಪ್ರಾಯ ಹೇಗೆ ಅಂತ ಹೇಳಿದ್ರೆ, ಏನು ಪಂಚಾಯತಿಯಿಂದ ನಮಗೆ ಅನುದಾನ ಸಿಗುತ್ತೆ, ಅದಷ್ಟರಲ್ಲಿ ಯಾವುದೇ ಒಂದು ವಾರ್ಡನ್ನ ಅಥವಾ ಯಾವುದೇ ಒಂದು ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಮಾಡೋಕ್ಕಾಗೋದಿಲ್ಲ. ಇದಕ್ಕೆ ತಾಲೂಕ್ ಪಂಚಾಯತ್ನ ಸದಸ್ಯರು ಮತ್ತು ಅದೇ ರೀತಿ ಏನು ಎಲೆಕ್ಟ್ ಆಗಿರುವಂತಹ ಜಿಲ್ಲಾ ಪಂಚಾಯತ್ ಸದಸ್ಯರು, ಅದರ ಮೇಲ್ಗಡೆ ಕೂಡ ಮೂಡಿಗೆರೆ ಏನು ಶಾಸಕರು ಅಂತ ಏನಿದ್ದಾರೆ ಅವರು ಕೂಡ ಒಂದಿಷ್ಟು ಬೆಂಬಲ ಕೊಟ್ಟರೆ ಈ ವಾರ್ಡನ್ನು ಒಂದು ಮಾದರಿಯಾದ ವಾರ್ಡನ್ನ ಮಾಡ್ಬೋದು ಅಂತ ಅವರ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಏನು ಯೋಜನೆಗಳಿದೆ, ನಿಮ್ಮ ಏನು ಆಸೆಗಳಿದೆ, ನಿಮ್ಮ ಏನು ಕನಸುಗಳಿದೆ, ಖಂಡಿತವಾಗ್ಲೂ ಈ ಒಂದು ಅವಧಿಯಲ್ಲಿ ನೀವು ಪೂರೈಸಿ ಮುಂದಿನ ಅವಧಿ ಕೂಡ ನೀವು ಅದೇ ಕ್ಷೇತ್ರದಿಂದ ಮತ್ತೆ ಆಯ್ಕೆ ಆಗಿ ಬಂದಂತ ಅಟ್ ನ್ಯೂಸ್ ಕನ್ನಡದಿಂದ ನಾವು ನಿಮ್ಮನ್ನ ಹಾರೈಸ್ತಾ ಧನ್ಯವಾದಗಳು ಆರಿಫ್ ಅವರೇ. ನಮ್ಮ ಈ ಒಂದು ಸಂದರ್ಶನ ನೀವು ನಮಗೆ ನಿಮ್ಮ ಸಮಯವನ್ನು ಕೊಟ್ಟು ನಮ್ಮೊಂದಿಗೆ ಮಾತಾಡಲಿಕ್ಕೆ ಧನ್ಯವಾದಗಳು ಹೇಳ್ಕೊಂಡು ತಮ್ಮನ್ನ ಬೀಳ್ಕೊಡ್ತಾ ಇದ್ವಿ. ವೀಕ್ಷಕರೇ, ಇದಾಗಿತ್ತು ನಮ್ಮ ಆಲ್ದೂರ್ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಆರಿಫ್ ಅವರ ಮಾತುಗಳು. ಅಂದ್ರೆ ಇಲ್ಲಿ ಯಾವುದೇ ಒಬ್ಬ ವಾರ್ಡ್ನಲ್ಲಿ ಒಬ್ಬ ಸದಸ್ಯ ಆಯ್ಕೆ ಆಗಿ ಬಂದ್ರೆ ಅವರಿಗೆ ಎಲ್ಲ ಕೂಡ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರೊಂದು ಲಿಮಿಟ್ ಇರ್ತದೆ. ಒಂದು ಪಂಚಾಯತ್ ಒಂದಿಷ್ಟು ಒಬ್ಬ ಮೆಂಬರಿಗೆ ಇಷ್ಟೇ ಅಮೌಂಟ್ ಅನ್ನುವಂಥ ಲಿಮಿಟ್ ಇರ್ತದೆ. ಆ ಲಿಮಿಟ್ ಅನ್ನು ಮೀರಿ ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ. ಇಲ್ಲಿ ಗ್ರಾಮ ಪಂಚಾಯತ್ ಮತ ನೀಡಿದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಅವರಿಗೆ ಗ್ರಾಮ ಪಂಚಾಯತಿಯಲ್ಲಿ ಮತ ನೀಡಿದೀವಿ, ಆಯ್ಕೆ ಮಾಡಿ ಕಳಿಸಿದ್ವಿ, ಪ್ರತಿಯೊಂದು ಕೆಲಸಗಳು ಕೂಡ ಅವರೇ ಮಾಡಬೇಕು ಅನ್ನುವಂಥ ಅವರ ಭಾವನೆ, ಅದು ಭಾವನೆ ಸರಿಯಾಗಿರುತ್ತೆ. ಆದ್ರೆ ಅವರ ಭಾವನೆಗಳಿಗೆ ಇವರುಗಳು ಸ್ಪಂದಿಸಬೇಕು ಅಂತ ಹೇಳಿದ್ರೆ ಏನು ಶಾಸಕರು ಕೂಡ ಮನಸ್ಸು ಮಾಡಬೇಕು, ಶಾಸಕರು ಕೂಡ ಅಲ್ಲಿ ಹೋಗ್ಬೇಕು. ಯಾಕೆಂತ ಹೇಳಿದ್ರೆ ಅಲ್ಲಿರುವ ಮತದಾರರು ಕೇವಲ ಗ್ರಾಮ ಪಂಚಾಯತ್ ಸದಸ್ಯನ ಆಯ್ಕೆ ಮಾಡುವ ಮತದಾರರು ಮಾತ್ರ ಆಗಿರೋದಿಲ್ಲ, ಮೂಡಿಗೆರೆಯ ಅಥವಾ ಯಾವುದೇ ಒಬ್ಬ ಶಾಸಕನ್ನು ಅಥವಾ MP ಯನ್ನು ಕೂಡ ಆಯ್ಕೆ ಮಾಡುವ ಮತದಾರ ಆಗಿರ್ತಾರೆ. ಹಾಗಾಗಿ ಶಾಸಕರು ಕೂಡ ಈತ ಕಡೆ ಗಮನ ಹರಿಸಿ ಅವರ ಒಂದು ಕನಸುಗಳಿದೆ, ಉತ್ತಮವಾದಂಥ ಒಂದು ಮಾದರಿಯಾದಂಥ ವಾರ್ಡನ್ನು ಮಾಡಬೇಕು ಅಂತ ಆ ವಾರ್ಡನ್ನು ಮಾಡಲಿಕ್ಕೆ ಅವರಿಗೂ ನೀವು ಕೂಡ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥದ್ದು ಅಟ್ ನ್ಯೂಸ್ ಕನ್ನಡದಿಂದ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಅಟ್ ನ್ಯೂಸ್ ಕನ್ನಡದಿಂದ ಬರುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ, ನಮ್ಮ ಚಾನಲ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಸಿ.